ಉದಕದೊಳಗೆ ಬಚ್ಚಿಟ್ಟ ಬಯಕೆಯು ಕಿಚ್ಚಿನಂತಿದ್ದಿತು, ಶಶಿಯೊಳಗಣ ರಸದ ರುಚಿಯಂತಿದ್ದಿತು, ನೆನೆಯೊಳಗಣ ಪರಿಮಳದಂತಿದ್ದಿತು, ಕೂಡಲ ಸಂಗಮ ದೇವ ಕೆನ್ನೆಯ ಸ್ನೇಹದಂತಿದ್ದಿತು. ವಚನದ ಅರ್ಥ ಹೀಗಿದೆ. ಈ ಜಗತ್ತನ್ನು ನಿಯಂತ್ರಣಗೊಳಿಸುವ ಪರಮಾತ್ಮನ ಬಗೆಗೆ ಎಲ್ಲರಿಗೂ ತಿಳಿಸುವುದಕ್ಕೆ ಸುಂದರವಾದ ಉದಾಹರಣೆಗಳನ್ನೇ ನೀಡಿ ಅಗೋಚರ ರೂಪದಿಂದ ಹೇಗೆ ಪರಬ್ರಹ್ಮವು ಅಡಗಿದೆ ಎಂದು ಈ ವಚನದಲ್ಲಿ ತಿಳಿಸಿದ್ದಾರೆ. ಸಮುದ್ರದ ನೀರಲ್ಲಿ ಇರುವ ಒಡವಾಗ್ನಿಯಂತೆ, ಚಂದ್ರನ ಕಿರಣಗಳಲ್ಲಿ ಅಮೃತದ ರಸದ ರುಚಿ ಇರುವಂತೆ, ಮೊಗ್ಗೆಯಲ್ಲಿ ಹೂವಿನ ಪರಿಮಳವು ಗುಪ್ತವಾಗುವಂತೆ, ಕೆನ್ನೆಯಲ್ಲಿ ಕಾಮ ಚಿಹ್ನೆಯು ಗುಪ್ತವಾಗುವಂತೆ ಕೂಡಲ ಸಂಗಮ ದೇವ ನಿಮ್ಮ ಇರುವಿಕೆ ಈ ಜಗತ್ತಿನಲ್ಲಿದೆ. ಮುಂದಿನ ವಚನ. ಸಕಲ ನಿಷ್ಕಲೀವ ಕೂಡಿ ಕೊಂಡಿಪ್ಪೆಯಾಗಿ ಸಕಲ ನೀನೇ ದೇವ ನಿಷ್ಕಲಿ ನೀನೇ ಕಂಡಯ್ಯ, ವಿಶ್ವತೋ ಚಕ್ಷುಂ ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ ಕೂಡಲ ಸಂಗಮ ದೇವ. ಈ ವಚನದ ಅರ್ಥ ಹೀಗಿದೆ. ಈ ಜಗತ್ತಿನಲ್ಲಿರುವ ಎಲ್ಲ ವಸ್ತುಗಳಲ್ಲಿ ಪರಮಾತ್ಮನಿದ್ದಾನೆ, ವಿಶ್ವವ್ಯಾಪಿ ಆಗಿದ್ದಾನೆ ಎಂಬುದನ್ನು ಈ ವಚನದಲ್ಲಿ ತಿಳಿಸಲಾಗಿದೆ. ಹೇ ಕೂಡಲ ಸಂಗಮ ದೇವ, ನೀನು ವಿಶ್ವವನ್ನು ಕಣ್ಣುಗಳಿಂದ, ಮುಖಗಳಿಂದ, ಬಾಹುಗಳಿಂದ ವ್ಯಾಪಿಸಿರುವೆ. ಸಾಕಾರವಾಗಿ ನಿರಾಕಾರವಾಗಿ ಕಾಣಿಸುವ ಎಲ್ಲ ಚರಾಚರಗಳಲ್ಲಿ ನೀನೇ ತುಂಬಿರುವೆ. ಪರಮಾತ್ಮನ ವಿಶ್ವರೂಪವನ್ನು ವರ್ಣಿಸುವ ಪುರುಷ ಸೂಕ್ತದ ವಿವರಣೆಯು ಈ ವಚನದಲ್ಲಿ ಕಂಡುಬರುತ್ತದೆ. ಮುಂದಿನ ವಚನ. ಇಬ್ಬರು ಮೂವರು ದೇವರೆಂದು ಉಬ್ಬಿ ಮಾತಾಡಬೇಡ, ಒಬ್ಬನೇ ಕಾಣಿರೋ, ಇಬ್ಬರೆಂಬುದು ಹುಸಿನೋಡ, ಕೂಡಲ ಸಂಗಮ ದೇವನಲ್ಲದಿಲ್ಲೆಂದಿತ್ತು ವೇದ. ಈ ವಚನದ ಅರ್ಥ ಹೀಗಿದೆ. ಬಸವಣ್ಣನವರು ವೇದ ಉಪನಿಷತ್ತುಗಳಲ್ಲಿ ಹೇಳಿದಂತೆಯೇ ಜಗತ್ತಿನಲ್ಲಿ ಒಬ್ಬನೇ ದೇವನಿದ್ದಾನೆ. ಏಕಮೇವಾದ್ವಿತೀಯಂ ಬ್ರಹ್ಮ ಎಂಬಂತೆ ಈ ವಚನದಲ್ಲಿ ವಿವರಣೆ ನೀಡಿದ್ದಾರೆ. ಜಗತ್ತಿನಲ್ಲಿ ಇಬ್ಬರು ಮೂವರು ಅನೇಕರು ದೇವರಿದ್ದಾರೆಂದು ಅಹಂಕಾರದಿಂದ ಮಾತನಾಡಬಾರದು. ಜಗತ್ತಿನಲ್ಲಿ ಒಬ್ಬನೇ ದೇವನು ಇದ್ದಾನೆ, ಇಬ್ಬರು ದೇವರಿದ್ದಾರೆ ಎಂದು ಹೇಳುವುದು ಸುಳ್ಳು. ವೇದವು ಕೂಡಲ ಸಂಗಮ ದೇವನಲ್ಲದೆ ಬೇರೆ ದೇವರಿಲ್ಲ ಎಂದಿದೆ. ತ್ರಿಮೂರ್ತಿಗಳೂ ಸಹ ಒಬ್ಬನೇ ಪರಬ್ರಹ್ಮನ ಮೂರು ರೂಪಗಳಾಗಿವೆ.
ಮುಂದಿನ ವಚನ. ದೇವನೊಬ್ಬ ನಾಮ ಹಲವು, ಪರಮ ಪತಿವ್ರತೆಗೆ ಗಂಡನೊಬ್ಬ, ಮತ್ತೊಂದಕ್ಕೆರಗಿರದೆ ಕಿವಿಮೂಗ ಕೊಯ್ಯುವನು, ಹಲವು ದೈವದೆಂಜಲ ತಿಂಬುವರ ನೇನೆಂಬೆ ಕೂಡಲ ಸಂಗಮ ದೇವ. ವಚನದ ಅರ್ಥ ಹೀಗಿದೆ. ದೇವನು ಒಬ್ಬನೇ ಇದ್ದಾನೆ, ಅವನನ್ನು ಬೇರೆ ಬೇರೆ ಹೆಸರಿನಿಂದ ಕರೆಯುವರು. ಏಕಂ ಸತ್ ವಿಪ್ರ ಬಹುಧಾ ವದಂತಿ ಎಂಬ ನುಡಿಯನ್ನು ಬಸವಣ್ಣನವರು ಈ ವಚನದಲ್ಲಿ ಲೋಕದ ಉದಾಹರಣೆಯಿಂದ ಸಮರ್ಥಿಸಿದ್ದಾರೆ. ಪತಿವ್ರತೆಯಾದವಳಿಗೆ ಒಬ್ಬ ಗಂಡನು. ಸತಿಯು ಅವನಲ್ಲಿಯೇ ಪತಿಭಕ್ತಿಯನ್ನು ಇಡುವಳು. ಪುರುಷನು ತಂದೆ, ಮಗ, ಯಾವ ಮಾವ, ಅಜ್ಜ, ಮೊಮ್ಮಗ, ಅಣ್ಣ, ತಮ್ಮ ಹೀಗೆ ಹಲವು ರೂಪ ಹೊಂದುವನು. ಪತಿವ್ರತೆಯು ಬೇರೆಯವರಲ್ಲಿ ಪ್ರೀತಿ ಹೊಂದಿದರೆ ಅವರ ಕಿವಿ ಮೂಗುಗಳನ್ನು ಗಂಡನು ಕೊಯ್ಯುವನು. ಅದೇ ರೀತಿ ಒಬ್ಬ ದೇವನನ್ನು ನಂಬದೇ ಅನ್ಯ ದೇವರನ್ನು ಪೂಜಿಸಿದರೆ, ಅವುಗಳ ನೈವೇದ್ಯವೆಂಬ ಎಂಜಲನ್ನು ತಿಂದರೆ ಅವರಿಗೆ ಏನು ಹೇಳಲಿ ಎಂದು ಬಸವಣ್ಣನವರು ಕೇಳಿದ್ದಾರೆ. ಶರಣ ಸತಿ ಲಿಂಗಪತಿ ಎಂದು ಹೇಳಿದಂತೆ ಶಿವಸ್ವರೂಪ ಕೂಡಲ ಸಂಗಮ ದೇವನನ್ನು ಬಿಟ್ಟು ಬೇರೆ ದೇವರಿಲ್ಲವೆಂದು ತಿಳಿಸಿದ್ದಾರೆ. ಪತಿವ್ರತೆಯ ಪತಿಭಕ್ತಿಯಂತೆ ಶರಣರಿಗೆ ಶಿವಭಕ್ತಿ ಇರಬೇಕು ಎಂದು ಈ ವಚನದಲ್ಲಿ ಹೇಳಿದ್ದಾರೆ. ಮುಂದಿನ ವಚನ ಹೀಗಿದೆ. ಚಂದ್ರಮನಂತೆ ಕಳೆ ಸಮನಿಸಿತ್ತೇ ನಗೆ, ಸಂಸಾರವೆಂಬ ರಾಹು ಸರ್ವಗ್ರಾಸಿಯಾಗಿ ನುಂಗಿತ್ತಯ್ಯ, ಇಂದೆನ್ನ ದೇಹಕ್ಕೆ ಗ್ರಹಣವಾಯಿತು, ಇನ್ನೆಂದಿಗೆ ಮೋಕ್ಷವಹುದೋ ಕೂಡಲ ಸಂಗಮ ದೇವ. ಈ ವಚನದ ಅರ್ಥ ಹೀಗಿದೆ. ದೇವನನ್ನು ಮರೆತ ಕಾರಣದಿಂದಾಗಿ ಜೀವನಿಗೆ ಈ ದೇಹ, ಸಂಸಾರ ಎಲ್ಲವೂ ಪ್ರಾಪ್ತವಾಗುವುದು, ದುಃಖ ಉಂಟಾಗುವುದು. ಅದನ್ನು ಸುಂದರವಾಗಿ ರಾಹು ಚಂದ್ರಗ್ರಹಣ ಮಾಡಿದ ಘಟನೆಗೆ ಹೋಲಿಸಿ ಈ ವಚನದಲ್ಲಿ ವಿವರಿಸಲಾಗಿದೆ. ಹುಣ್ಣಿಮೆ ಚಂದ್ರನಂತೆ ಕಾಂತಿಯಿತ್ತು ಎನಗೆ. ಜೀವನು ಪರಮಾತ್ಮ ಸ್ವರೂಪವೇ ಆಗಿದ್ದನು. ಸಂಸಾರವೆಂಬ ರಾಹು ಹೊನ್ನು ಹೆಣ್ಣು ಮಣ್ಣು ವಿಷಯ ರೂಪದಲ್ಲಿ ಬಂದು ಹಿಡಿದಿದೆ. ಈಗ ಈ ದೇಹವೆಂಬ ಚಂದ್ರಗೆ ಗ್ರಹಣವಾಗಿದೆ. ಈ ಗ್ರಹಣ ಮೋಕ್ಷವು ಯಾವಾಗ ಆಗುವುದೆಂಬುದನ್ನು ನಿರೀಕ್ಷಿಸುತ್ತಿರುವೆನು. ಮಾಯಾಪಾಶದ ಬಿಡುಗಡೆ ಹೇಗೆ, ಯಾವಾಗ ಕೂಡಲ ಸಂಗಮ ದೇವ ನೀನೇ ಹೇಳು ಎಂದು ಕೇಳಿದ್ದಾರೆ. ಮುಂದಿನ ವಚನ ಹೀಗಿದೆ. ಕಪ್ಪೆ ಸರ್ಪನ ನೆಳಲಲ್ಲಿಪ್ಪಂತೆ ಎನಗಾಯಿತಯ್ಯ, ಅಕಟಕಟ ಸಂಸಾರ ವ್ರತ ಹೋಯಿತಲ್ಲ, ಕರ್ತೃವೇ ಕೂಡಲ ಸಂಗಮ ದೇವ ಇದ ತಪ್ಪಿಸಿ ಎನ್ನನು ರಕ್ಷಿಸಯ್ಯ.
ಇದರ ಅರ್ಥ ಹೀಗಿದೆ. ಈ ವಚನದಲ್ಲಿ ಸಂಸಾರದಲ್ಲಿ ಇರುವ ಸ್ಥಿತಿಯನ್ನು ಸುಂದರವಾಗಿ ಚಿತ್ರಿಸಿದ್ದಾರೆ. ಎಲ್ಲಿ ಸುರಕ್ಷತೆ ಇದೆ ಎಂದು ತಿಳಿಯುವೆವೋ ಅಲ್ಲಿಯೇ ಭಯ, ಸಾವು ಇರುವುದು ಕಂಡುಬರುತ್ತದೆ. ಸರ್ಪದ ಹೆಡೆಯನ್ನು ನೆರಳಿನಂತೆ ಮಾಡಿಕೊಂಡು ಕಪ್ಪೆಯು ವಾಸ ಮಾಡಲು ಸಾಧ್ಯವೇ? ಈ ರೀತಿ ಸಂಸಾರದಲ್ಲಿ ಬಂದು ಜನ್ಮವು ವ್ಯರ್ಥವಾಯಿತು. ಜಗತ್ತಿನ ಸೃಷ್ಟಿ, ಸ್ಥಿತಿ, ಲಯ, ತಿರೋಧಾನ, ಅನುಗ್ರಹಗಳೆಂಬ ಐದು ವಿಧದ ಕರ್ತೃವಾದ ಕೂಡಲ ಸಂಗಮ ದೇವ, ಈ ಸಂಸಾರದಿಂದ ಎನ್ನನ್ನು ರಕ್ಷಿಸು ಎಂದು ಈ ವಚನದಲ್ಲಿ ಕೇಳಿಕೊಂಡಿದ್ದಾರೆ. ಮುಂದಿನ ವಚನ ಹೀಗಿದೆ. ಶೂಲದ ಮೇಲನ ಭೋಗವೇನಾದರೇನು, ನಾನಾ ವರ್ಣದ ಸಂಸಾರ ಹಾವು ಹಾವಾಡಿಗನ ಸ್ನೇಹದಂತೆ. ತನ್ನಾತ್ಮವೇ ತನಗೆ ಹಗೆಯಾದ ಬಳಿಕ ಭಿನ್ನಾಣ ಉಂಟೆ ಮಹಾದಾನಿ ಕೂಡಲ ಸಂಗಮ ದೇವ. ಈ ವಚನದ ಅರ್ಥ ಹೀಗಿದೆ. ಮಾನವನಿಗೆ ಜಗತ್ತು ಹೇಗೆ ಅನ್ನಿಸುವುದು ಎಂಬುದಕ್ಕೆ ಒಂದು ಉದಾಹರಣೆ ಈ ವಚನದಲ್ಲಿದೆ. ಹಾವಾಡಿಗನು ಹಾವನ್ನು ಬುಟ್ಟಿಯಲ್ಲಿಟ್ಟು ಕಾಪಾಡುವನು, ಅದು ಕಚ್ಚದಂತೆಯೇ ಎಚ್ಚರ ವಹಿಸುವನು. ಹಾವು ಅವನನ್ನು ಕಚ್ಚಿ ತಾನು ಪಾರಾಗಬೇಕೆಂದು ಬಯಸುತ್ತಿರುವುದು. ಅದೇ ರೀತಿ ಸಂಸಾರವೂ ಸಹ ಹಾವಿನಲ್ಲಿ ವಿಷವಿದ್ದಂತೆ ಸಂಸಾರದಲ್ಲಿ ವಿಷಯ ಬಂಧನವಿದೆ. ತನಗೆ ಆತ್ಮಸ್ವರೂಪವಾಗಿರುವ ಈ ಸಂಸಾರವು ವೈರಿಯಂತಿರುವುದು. ನಾಳೆ ಶೂಲವನ್ನೇರಬೇಕಾದವನಿಗೆ ಸಕಲ ಭೋಗ ಭಾಗ್ಯಗಳು ಸುಖ ತರುವುದಿಲ್ಲ. ಆದುದರಿಂದ ಭಯದಿಂದ ಕೂಡಿದ ಈ ಸಂಸಾರದಿಂದ ಬಿಡುಗಡೆಗೊಳಿಸು ಎಂದು ಮಹಾದಾನಿಯಾದ basavanna ಕೂಡಲ ಸಂಗಮ ದೇವನಲ್ಲಿ ಕೇಳಿಕೊಂಡಿದ್ದಾನೆ. ಸದಾ ಮರಣ ಭಯವಿರುವ ಈ ರೀತಿ ಸ್ನೇಹ ಬೇಡವೆಂದಿದ್ದಾರೆ ಬಸವಣ್ಣವರು. ಮುಂದಿನ ವಚನ ಹೀಗಿದೆ. ಕರಿಘನ ಅಂಕುಶ ಕಿರಿದೆನ್ನಬಹುದೇ ಬಾರದಯ್ಯ, ಗಿರಿಘನ ವಜ್ರ ಕಿರಿದೆನ್ನಬಹುದೇ ಬಾರದಯ್ಯ, ತಮಂಧ ಘನ ಜ್ಯೋತಿ ಕಿರಿದೆನ್ನಬಹುದೇ ಬಾರದಯ್ಯ, ಮರಹು ಘನ ನಿಮ್ಮ ನೆನೆವ ಮನವ ಕಿರಿದೆನ್ನಬಹುದೇ ಬಾರದಯ್ಯ ಕೂಡಲ ಸಂಗಮ ದೇವ. ಈ ವಚನದ ಅರ್ಥ ಹೀಗಿದೆ. ಕಿರಿದಾದ ವಸ್ತುವಿನಲ್ಲಿ ಸಹ ಹಿರಿದಾದ ಗುಣವಿರುವುದು. ನೋಡಲು ಚಿಕ್ಕದಾದರೂ ದೊಡ್ಡ ವಸ್ತುವಿಗಿಂತ ಶ್ರೇಷ್ಠವಾಗುವುದು ಎಂಬ ವಿಷಯವನ್ನು ಅನೇಕ ದೃಷ್ಟಾಂತಗಳಿಂದ ಸುಂದರವಾಗಿ ಈ ವಚನದಲ್ಲಿ ತಿಳಿಸಿದ್ದಾರೆ. ಆನೆಯು ದೊಡ್ಡ ಪ್ರಾಣಿಯಾಗಿದ್ದರೂ ಕಿರಿದಾದ ಅಂಕುಶಕ್ಕೆ ಸರಿಯಾಗುವುದು. ಪರ್ವತವು ಘನವಾದುದಾದರೂ ವಜ್ರವನ್ನು ಕಿರಿದೆನ್ನಲು ಸಾಧ್ಯವಿಲ್ಲ. ಕತ್ತಲೆಯು ಘನವಾದುದಾದರೂ ಬೆಳಕು ಕಿರಿದಾಗುವುದಿಲ್ಲ. ಮರೆಯುವುದು ಘನವಾದುದು, ನಿಮ್ಮನ್ನು ನೆನೆಯುವ ಈ ಮನಸ್ಸು ಕಿರಿದೆನ್ನಲು ಸಾಧ್ಯವಿಲ್ಲವಾಗಿದೆ. ಅಂಕುಶ ಆನೆಯನ್ನು ದಾರಿಗೆ ತಂದಂತೆ, ವಜ್ರ ಪರ್ವತವನ್ನೇ ಕೊರೆದಂತೆ, ಬೆಳಕು ಕತ್ತಲೆ ನಾಶಪಡಿಸಿದಂತೆ ನಿಮ್ಮ ಸ್ಮರಣೆ ಮರೆವನ್ನು ನಾಶಪಡಿಸುವುದು.
ಮುಂದಿನ ವಚನ ಹೀಗಿದೆ. ಕೊಂಬೆಯ ಮೇಲನ ಮರ್ಕಟನಂತೆ ಲಂಘಿಸುವುದೆನ್ನ ಮನವು, ನಿಂದಲ್ಲಿ ನಿಲ್ಲಲೀಯದೆನ್ನ ಮನವು, ಕೂಡಲ ಸಂಗಮ ನಿಮ್ಮ ಚರಣ ಕಮಲದಲ್ಲಿ ಭ್ರಮರನಾಗಿರಿಸು ನಿಮ್ಮ ಧರ್ಮ. ಈ ವಚನದ ಅರ್ಥ ಹೀಗಿದೆ. ಮನಸ್ಸು ಮರ್ಕಟನಂತೆ ಸಂಸಾರ ಬಂಧನದಲ್ಲಿ ಸಿಲುಕಿದೆ, ವಿಷಯಗಳಿಗಾಗಿ ಹಾರಾಡುತ್ತಿದೆ. ಮನಸ್ಸಿನ ಓಡಾಟವನ್ನು ಒಂದೆಡೆ ನಿಲ್ಲಿಸು ಎಂದು ಈ ವಚನದಲ್ಲಿ ಕೇಳಿಕೊಳ್ಳಲಾಗಿದೆ. ನನ್ನ ಮನವು ಒಂದು ಕಡೆಗೆ ನಿಲ್ಲಲಾರದಂತಿದೆ. ದೇಹವೇ ವೃಕ್ಷವಾಗಿ ಇಂದ್ರಿಯಗಳೇ ಕೊಂಬೆಯಾದಾಗ ಮನಸ್ಸು ನಾನಾ ವಿಷಯಗಳ ಕಡೆಗೆ ಜಿಗಿದಾಡುತ್ತಿದೆ, ಹೊಂದಿಕೊಂಡಿರಲು ಬಿಡುವುದಿಲ್ಲ. ಕೂಡಲ ಸಂಗಮ ದೇವ, ದಯಮಾಡಿ ನಿಮ್ಮ ಕಾಲುಗಳೆಂಬ ಕಮಲಗಳಲ್ಲಿ ದುಂಬಿಯಂತೆ ಇರಲು ಅವಕಾಶ ಮಾಡಿಕೊಡಿರಿ ಎಂದು ಭಕ್ತನಾಗಿ ಬಸವಣ್ಣನವರು ಕೇಳಿಕೊಂಡಿದ್ದಾರೆ. ಮುಂದಿನ ವಚನ ಹೀಗಿದೆ. ಅಂದನವೇರಿದ ಸೋನಗನಂತೆ ಕಂಡ ಬಿಡದು ತನ್ನ ಮುನ್ನಿನ ಸ್ವಭಾವವನ್ನು, ಸುಡು ಸುಡಿ ಮನವಿದು ವಿಷಯಕ್ಕೆ ಹರಿಯುವುದು ಮೃಡ ನಿಮ್ಮ ನೆನೆಯಲೀಯದು. ಎನ್ನೊಡೆಯ ಕೂಡಲ ಸಂಗಮ ದೇವ, ನಿಮ್ಮ ಚರಣವ ನೆನೆವಂತೆ ಶರಗೊಡ್ಡಿ ಬೇಡುವೆ ನಿಮ್ಮ. ಈ ವಚನದ ಅರ್ಥ ಹೀಗಿದೆ. ಸಂಸಾರದಲ್ಲಿ ಮನವು ಹರಿದಾಡುತ್ತಿದೆ, ಅದನ್ನು ಪರಮಾತ್ಮನನ್ನು ನೆನೆಯುವಂತೆ ಮಾಡಲು ಪರಮಾತ್ಮನಲ್ಲಿಯೇ ಭಕ್ತನ ಕೋರಿಕೆ ಹೇಗಿರುವುದು ಎಂದು ಲೋಕದ ಇನ್ನೊಂದು ಉದಾಹರಣೆಯಿಂದ ಈ ವಚನದಲ್ಲಿ ಕೇಳಿಕೊಳ್ಳಲಾಗಿದೆ. ಪಲ್ಲಕ್ಕಿಯನ್ನು ನಾಯಿ ಏರಿದರೂ ತನ್ನ ಹಿಂದಿನ ಗುಣವನ್ನು ಬಿಡುವುದಿಲ್ಲ, ಮಾಂಸವನ್ನು ಕಂಡಾಗ ಜಿಗಿದು ಬರುವುದು. ಅದೇ ರೀತಿ ದೇಹವೇ ಪಲ್ಲಕ್ಕಿ ಎಂದು ತಿಳಿಯದ ಮನಸ್ಸು ಹೊನ್ನು ಹೆಣ್ಣು ಮಣ್ಣು ರೂಪದ ಸಂಸಾರಕ್ಕೆ ಆಸೆಪಟ್ಟು ಮೃಡನನ್ನು ಸಹ ನೆನೆಯದೆ ಹೋಗಿದೆ. ಕೂಡಲ ಸಂಗಮ ದೇವ, ನಿಮ್ಮ ಪಾದದ ಸ್ಮರಣೆ ಮಾಡುವಂತೆ ಕರುಣಿಸಬೇಕೆಂದು ಭಕ್ತನಾಗಿ ಪರಮಾತ್ಮನಲ್ಲಿ ಬಸವಣ್ಣನವರು ಬೇಡಿಕೊಂಡಿದ್ದಾರೆ. ಮುಂದಿನ ವಚನ ಹೀಗಿದೆ. ತುಪ್ಪದ ಸವಿಗೆ ಆಲಗ ನೆಕ್ಕುವ ಸೋನಗನಂತೆ ಎನ್ನ ಬಾಳುವೆ, ಸಂಸಾರ ಸಂಗವ ಬಿಡದು ನೋಡೆನ್ನ ಮನವು, ಈ ನಾಯಿತನವ ಮಾನಿಸು ಕೂಡಲ ಸಂಗಮ ದೇವಯ್ಯ ನಿಮ್ಮ ಧರ್ಮ. ವಚನದ ಅರ್ಥ ಹೀಗಿದೆ. ಮತ್ತೊಂದು ಉದಾಹರಣೆಯಿಂದ ಸಂಸಾರದ ದುಃಖವನ್ನು ಇಲ್ಲಿ ಬಸವಣ್ಣನವರು ವರ್ಣಿಸಿದ್ದಾರೆ. ಕಿಲುಬು ಹಿಡಿದ ಕತ್ತಿಗೆ ತುಪ್ಪವನ್ನು ಸವರಿದಾಗ ನಾಯಿಯು ಅದನ್ನು ನೆಕ್ಕುವುದು. ಕತ್ತಿಯ ಗಾಯದಿಂದ ರಕ್ತ ಹರಿದರೂ ಬಿಡದ ನಾಯಿಯಂತೆ ಮನುಷ್ಯನು ಸಂಸಾರದಲ್ಲಿ ಬಿದ್ದು ಭಯಂಕರವಾದ ದುಃಖವನ್ನು ಅನುಭವಿಸುತ್ತಿದ್ದಾನೆ. ಈ ರೀತಿಯ ನಾಯಿಯಂತಹ ಅವಸ್ಥೆಯಿಂದ ಪಾರು ಮಾಡು ಎಂದು ಕೂಡಲ ಸಂಗಮ ದೇವನನ್ನು ಬಸವಣ್ಣನವರು ಪ್ರಾರ್ಥಿಸಿದ್ದಾರೆ.
ಮುಂದಿನ ವಚನ ಹೀಗಿದೆ. ಆನು ಒಬ್ಬನು ಸುಡುವರೈವರು ಮೇಲೆ ಕಿಚ್ಚು ಘನ ನಿಲ್ಲಲು ಬಾರದು, ಕಾಡ ಬಸವನ ಹುಲಿ ಕೊಂಡಿ ಕೊಂಡೊಯ್ಯುವರೆ ಅರಯ್ಯಲಾಗದೆ ಕೂಡಲ ಸಂಗಮದೇವ. ಇದರ ಅರ್ಥ ಹೀಗಿದೆ. ಭಕ್ತನಾಗಿ ತನ್ನನ್ನು ರಕ್ಷಿಸು ಎಂದು ಇನ್ನೊಂದು ಉದಾಹರಣೆಯಿಂದ ಬಸವಣ್ಣನವರು ಕೂಡಲ ಸಂಗಮನಲ್ಲಿ ಬೇಡಿಕೊಂಡಿದ್ದಾರೆ. ಜೀವನು ಒಬ್ಬನೇ ಇದ್ದಾನೆ, ದುಃಖಪಡಿಸುವವರು ಪಂಚೇಂದ್ರಿಯಗಳೆಂಬ ಐವರಿದ್ದಾರೆ. ಘೋರ ಅಡವಿಯಲ್ಲಿರುವ ಜೀವವೆಂಬ ದನವನ್ನು ಯಮನೆಂಬ ಹುಲಿ ಒಯ್ಯುತ್ತಿರುವಾಗ ಮರಣ ಬರುವುದಕ್ಕಿಂತ ಮೊದಲೇ ಕಾಪಾಡು ಎಂದು ಬಸವಣ್ಣನವರು ಬೇಡಿಕೊಂಡಿದ್ದಾರೆ. ಮುಂದಿನ ವಚನ ಹೀಗಿದೆ. ಒಂದು ಮೊಲಕ್ಕೆ ನಾಯನೊಂಬತ್ತು ಬಿಟ್ಟಂತೆ ಎನ್ನ ಬಿಡು ತನ್ನ ಬಿಡೆಂಬುದು ಕಾಯ ವಿಕಾರ, ಎನ್ನ ಬಿಡು ತನ್ನ ಬಿಡೆಂಬುದು ಮನದ ವಿಕಾರ, ಕರಣೇಂದ್ರಿಯಗಳೆಂಬ ಸೊನಗ ಮುಟ್ಟದ ಮುನ್ನ ಮನ ನಿಮ್ಮ ನೈದುಗೆ ಕೂಡಲ ಸಂಗಮದೇವ. ಈ ವಚನದ ಅರ್ಥ ಹೀಗಿದೆ. ಶರೀರಕ್ಕೆ ಅನೇಕ ತೊಂದರೆ ಇದ್ದರೂ ಮನಸ್ಸು ನಿನ್ನನ್ನು ಸೇರುವಂತೆ ಮಾಡೆಂದು ಕೂಡಲ ಸಂಗಮ ದೇವನಲ್ಲಿ ಬಸವಣ್ಣನವರು ಕೇಳಿಕೊಂಡಿರುವರು. ಮೊಲವೆಂಬ ಜೀವಕ್ಕೆ ಪಂಚೇಂದ್ರಿಯ ಅಂತಃಕರಣ ಚತುಷ್ಟಯಗಳು ಸೇರಿ ಒಂಬತ್ತು ನಾಯಿಗಳಂತೆ ಬೆನ್ನು ಹತ್ತಿವೆ. ನಾ ಮುಂದೆ ತಾ ಮುಂದೆ ಎಂದು ಬೆನ್ನು ಹತ್ತಿವೆ. ಹಿಡಿಯಲು ಜೀವವು ಈ ಕಣ್ಣು, ಕಿವಿ, ನಾಲಿಗೆ, ಚರ್ಮ, ಮೂಗು, ಮನಸ್ಸು, ಚಿತ್ತ, ಅಹಂಕಾರ, ಬುದ್ಧಿಗಳಿಗೆ ವಿಕಾರ ಹೊಂದುವ ಮೊದಲೇ ಮನಸ್ಸು ನಿಮ್ಮನ್ನು ಸೇರುವಂತೆ ಮಾಡು ಎಂದು ಬಸವಣ್ಣನವರು ಈ ವಚನದಲ್ಲಿ ಹೇಳಿದ್ದಾರೆ. ಮುಂದಿನ ವಚನ ಹೀಗಿದೆ. ಬಡ ಪಶು ಪಂಕದಲ್ಲಿ ಬಿದ್ದಡೆ ಕಾಲ ಬಡಿಯುವುದಲ್ಲದೆ ಬೇರೆ ಗತಿಯುಂಟೆ? ಶಿವ ಶಿವ ಹೋದೇಕೆ ಹೋದೇಹೇನಯ್ಯ, ನಿಮ್ಮ ಮನದತ್ತಲೆನ್ನ ತೆಗೆಯಯ್ಯ, ಪಶು ನಾನು ಪಶುಪತಿ ನೀನು, ತುಡುಗುನಿಯೆಂದೆನ್ನ ಹಿಡಿದು ಬಡಿಯದ ಮುನ್ನ ಒಡೆಯ ನಿಮ್ಮ ಬೈಯದಂತೆ ಮಾಡು ಕೂಡಲ ಸಂಗಮದೇವ. ಈ ವಚನದ ಅರ್ಥ ಹೀಗಿದೆ. ಸಂಸಾರ ಬಂಧನವನ್ನು ಇನ್ನೊಂದು ರೀತಿಯಿಂದ ವಿವರಿಸಿ ಅದರಿಂದ ಬಿಡಿಸಲು ಭಕ್ತನು ಈ ವಚನದಲ್ಲಿ ಕೇಳಿಕೊಂಡಿದ್ದಾನೆ. ಬಡಕಲಾದ ಪಶು ಕೆಸರಲ್ಲಿ ಬಿದ್ದರೆ ಮೇಲಕ್ಕೆ ಬರಲಾಗದೆ ಕೇವಲ ಒದ್ದಾಡುವುದು, ವಿಷಯಗಳೆಂಬ ಕೆಸರಲ್ಲಿ ಬೀಳುವುದು. ತುಡುಗಿನಿಂದ ಮೇಯುವ ದನವನ್ನು ಅದರ ಸ್ವಾಮಿಯನ್ನು ಜನರು ಹಿಡಿದು ಹೊಡೆಯುವಂತೆ ಬೇರೆಯವರು ನಿಮ್ಮನ್ನು ಬೈಯುವ ಮೊದಲೇ ನನ್ನನ್ನು ಮೇಲಕ್ಕೆತ್ತಿ ಕೃಪೆ ತೋರು ಎಂದು ಬಸವಣ್ಣನವರು ಈ ವಚನದಲ್ಲಿ ಕೇಳಿಕೊಂಡಿದ್ದಾರೆ. ಮುಂದಿನ ವಚನ ಹೀಗಿದೆ.
ಮುನಿದೆಯಾದೊಡೆ ಒಮ್ಮೆ ಜರಿದಡೆ ಸಾಲದೆ, ಅಕಟಕಟ ಮದನಂಗೆ ಮಾರಗೊಡುವರೆ, ಹಗೆಗೆ ಮಾರಗೊಟ್ಟು ನಿನ್ನವರನ್ನೊಪ್ಪಿಸುವರೆ ಕೂಡಲ ಸಂಗಮದೇವ. ಈ ವಚನದ ಅರ್ಥ ಹೀಗಿದೆ. ಭಕ್ತನಾದವನು ಪರಶಿವನನ್ನು ಬಿಡುವ ಒಂದು ರೀತಿ ಇಲ್ಲಿದೆ. ಹೇ ದೇವ, ನೀನು ನನ್ನ ಮೇಲೆ ಸಿಟ್ಟು ಮಾಡಿದರೆ ಒಂದು ಬಾರಿ ಜರಿದರೆ ಸಾಕಾಗುವುದಿಲ್ಲವೇ? ನಿನ್ನ ವೈರಿಯಾದ ಕಾಮನಿಗೆ ನಿನ್ನ ಭಕ್ತನನ್ನು ಒಪ್ಪಿಸುವುದು ಸರಿಯೇ? ಕಾಮನಿಗೆ ನನ್ನನ್ನು ಮಾರಿ ಸದಾ ನಾನು ದುಃಖಿಸುವಂತೆ ಮಾಡುವುದು ಸರಿಯೇ ಎಂದು ಬಸವಣ್ಣವರು ಈ ವಚನದಲ್ಲಿ ಹೇಳಿದ್ದಾರೆ. ಮುಂದಿನ ವಚನ ಹೀಗಿದೆ. ಅಕಟಕಟ ಶಿವ ನಿನಗಿನಿತು ಕರುಣವಿಲ್ಲ, ಅಕಟಕಟ ಶಿವ ನಿನಗಿನಿತು ಕೃಪೆಯಿಲ್ಲ, ಯಾಕೆ ಹುಟ್ಟಿಸಿದೆ ಇಹಲೋಕ ದುಃಖಿಯ ಪರಲೋಕ ದೂರನ, ಯಾಕೆ ಹುಟ್ಟಿಸಿದೆ ಕೂಡಲ ಸಂಗಮ ದೇವ ಕೇಳಯ್ಯ, ಎನಗಾಗಿ ಮತ್ತೊಂದು ತರು ಮರಂಗಳಿದ್ದಲ್ಲವೇ. ಈ ವಚನದ ಅರ್ಥ ಹೀಗಿದೆ. ಭಕ್ತನಾಗಿ ಬಸವಣ್ಣನವರು ಶಿವನಲ್ಲಿ ಈ ಲೋಕದಲ್ಲಿ ಬಹು ದುಃಖದಿಂದ ಇರುವಂತೆ ಯಾಕೆನ್ನ ಹುಟ್ಟಿಸಿದೆ? ಆಶಾಪಾಶದಿಂದಾಗಿ ನಾನು ಗಿಡಮರಗಳಿಗಿಂತಲೂ ಕಡಿಮೆಯಾದವ. ಗಿಡಗಳಾದರೋ ನೆರಳು ಕೊಟ್ಟು ಉಪಕಾರ ಮಾಡುತ್ತವೆ. ಇಹಪರಗಳಿಂದಾಗಿ ದೂರವಿರುವ ಮನುಷ್ಯನನ್ನಾಗಿ ಏಕೆ ಹುಟ್ಟಿಸಿದೆ? ಅಯ್ಯೋ, ನನ್ನ ಮೇಲೆ ಸ್ವಲ್ಪವೂ ಕರುಣೆಯಿಲ್ಲವೇ? ಇಹಪರಗಳಲ್ಲಿ ಸುಖ ಹೊಂದಲಾರದವನಾಗಿ ನಾನಾಗುವಂತೆ ಏಕೆ ಮಾಡಿದೆ? ಕೂಡಲ ಸಂಗಮ ದೇವ, ಎನ್ನ ಜನ್ಮವೇ ವ್ಯರ್ಥವಾಯಿತು, ಕರುಣೆ ತೋರು. ಈ ಲೋಕದಲ್ಲಿ ದುಃಖ ಹೊಂದುತ್ತಾ ಪರಲೋಕದಲ್ಲಿ ಸುಖ ಪಡದಂತೆ ಏಕೆ ಮಾಡಿದೆ ತಂದೆ ಎಂದು ಬಸವಣ್ಣವರು ಈ ವಚನದಲ್ಲಿ ಹೇಳಿದ್ದಾರೆ. ಮುಂದಿನ ವಚನ ಹೀಗಿದೆ. ಸಮುದ್ರದೊಳಗಣ ಶಿಂಪಿನಂತೆ ಬಾಯಿ ಬಿಡುತ್ತಿದ್ದೇನಯ್ಯ, ನೀವಲ್ಲದೆ ಮತ್ತಾರು ಎನ್ನವರಿಲ್ಲವಯ್ಯ, ಕೂಡಲ ಸಂಗಮ ದೇವ ನೀವಲ್ಲದೊಳ ಕೊಂಬುವರಿಲ್ಲ ನೋಡಯ್ಯ. ಈ ವಚನದ ಅರ್ಥ ಹೀಗಿದೆ. ಪರಮಾತ್ಮನಿಗಾಗಿ ಕಾಯುವ ಭಕ್ತನ ಸ್ಥಿತಿಯನ್ನು ಈ ವಚನದಲ್ಲಿ ವಿವರಿಸಲಾಗಿದೆ. ಸ್ವಾತಿಯ ಮಳೆಯ ಹನಿ ಚಿಪ್ಪಿನಲ್ಲಿ ಬಿದ್ದರೆ ಮುತ್ತಾಗುವುದು. ಸಂಸಾರವೆಂಬ ಸಾಗರದಲ್ಲಿ ಜೀವವೆಂಬ ಶಿಂಪು ಬಾಯ್ತೆರೆದು ಸ್ವಾತಿಯ ಮಳೆ ಹನಿಯಂತಿರುವ ಪರಮಾತ್ಮನಿಗಾಗಿ ಕಾಯುತ್ತಿರುವುದು. ಈ ಚಿಪ್ಪಿಗೆ ನಿನ್ನನ್ನು ಬಿಟ್ಟು ಬೇರೆ ಯಾರಿಂದಲೂ ಮುತ್ತನ್ನುಂಟು ಮಾಡುವವರಿಲ್ಲ. ಕೂಡಲ ಸಂಗಮ ದೇವ ಶಿವಶಿವ ಎಂದು ಬಾಯಿ ಬಿಡುತ್ತಿದ್ದೇನೆ. ಸಂಸಾರ ಸಾಗರದಿಂದ ಎನ್ನನ್ನು ಎತ್ತಿಕೊಳ್ಳುವವರು ಬೇರೆ ಯಾರೂ ಇಲ್ಲವೆಂದು ಹೇಳಲಾಗಿದೆ.
ಮುಂದಿನ ವಚನ ಹೀಗಿದೆ. ಚಂದ್ರೋದಯಕ್ಕೆ ಅಂಬುದಿ ಹಚ್ಚುವುದಯ್ಯ, ಚಂದ್ರ ಕುಂದೇ ಕುಂದುವುದಯ್ಯ, ಚಂದ್ರಂಗೆ ರಾಹು ಅಡ್ಡ ಬಂದಲ್ಲಿ ಕೊಬ್ಬಿಟ್ಟೀತೆ ಅಂಬುದಿ, ಅಂಬುದಿಯ ಮುನಿ ಅಪೋಷವ ಕೊಂಡಲ್ಲಿ ಚಂದ್ರ ಮನಡ್ಡ ಬಂದನೆ, ಆರಿಗಾರು ಇಲ್ಲ ಕೆಟ್ಟವಂಗೆ ಕೆಳೆಯಿಲ್ಲ ಜಗದ ನಂಟ ನೀನೇ ಅಯ್ಯ ಕೂಡಲ ಸಂಗಮ ದೇವ. ಈ ವಚನದ ಅರ್ಥ ಹೀಗಿದೆ. ಈ ವಚನದಲ್ಲಿ ಯಾರಿಗೆ ಯಾರೂ ಉಪಕಾರಿಗಳಿಲ್ಲ, ಸ್ನೇಹಿತರಿಲ್ಲ ಎಂದು ವಿವರಿಸಲಾಗಿದೆ. ದುಃಖದಿಂದ ಜೀವಿಗಳನ್ನು ಪಾರು ಮಾಡುವವನು ಪರಮಾತ್ಮನೊಬ್ಬನೇ ಎಂದು ತಿಳಿಸಲಾಗಿದೆ. ಉದಾಹರಣೆಗಾಗಿ ಚಂದ್ರ ಮತ್ತು ಸಮುದ್ರದ ಸಂಬಂಧವನ್ನು ವಿವರಿಸುತ್ತಾರೆ. ಪೂರ್ಣಚಂದ್ರ ಕಂಗೊಳಿಸಿದಾಗ ಸಮುದ್ರವು ಉಕ್ಕುವುದು. ಚಂದ್ರನು ಕೃಷ್ಣ ಪಕ್ಷದಲ್ಲಿ ಕಡಿಮೆಯಾಗುತ್ತಾ ಹೋದಾಗ ಸಮುದ್ರವೂ ಸಹ ಇಳಿಯುತ್ತಾ ಹೋಗುವುದು. ಇದರಿಂದ ಚಂದ್ರ ಹಾಗೂ ಸಮುದ್ರಗಳಲ್ಲಿ ಸ್ನೇಹವಿದ್ದಂತೆ ಅನಿಸುವುದು. ಆದರೆ ಚಂದ್ರಗ್ರಹಣದಲ್ಲಿ ರಾಹು ಅಡ್ಡ ಬಂದಾಗ ಸಮುದ್ರ ಭೋರ್ಗರೆಯುವಂತೆ ಅಗಸ್ತ್ಯ ಮುನಿಯ ಸಮುದ್ರವನ್ನು ಅಂಗೈಲಿ ಹಿಡಿದು ಕುಡಿದಾಗ ಚಂದ್ರ ಬಂದು ಬಿಡಿಸಿಕೊಳ್ಳಲಿಲ್ಲ. ಹೀಗೆ ಈ ಸಂಸಾರದಲ್ಲಿ ಯಾರಿಗೆ ಯಾರೂ ಉಪಕಾರಿಗಳಿಲ್ಲ. ಇದರೊಂದಿಗೆ ಕೆಟ್ಟವನಿಗೆ ಗೆಳೆತನವಿರುವುದಿಲ್ಲವೆಂದು ಲೋಕನೀತಿಯನ್ನು ಸಾರಿದ್ದಾರೆ. ಜಗತ್ತಿನಲ್ಲಿ ಎಲ್ಲರ ಸಂಬಂಧವು ಪರಮಾತ್ಮನೊಂದಿಗೆ ಮಾತ್ರವಿರುವುದು ಎಂದಿದ್ದಾರೆ. ಮುಂದಿನ ವಚನ ಹೀಗಿದೆ. ನರ ಕೂರಂಬಿನ ಲೆಚ್ಚವ ಲವಂಗೊಲೆದಯ್ಯ, ಅರಳಂಬಿನ ಲೆಚ್ಚ ಕಾಮನ ನರುಹಿದೆ ಅಯ್ಯ, ಇರುಳು ಹಗಲೆನ್ನದೆ ಪ್ರಾಣ ಹತ ಮಾಡಿದ ಬೇಡನ ಕೈಲಾಸಕ್ಕೊಯ್ದೆಯಯ್ಯ, ಎನ್ನನೇತಕ್ಕೊಲ್ಲೆ ಕೂಡಲ ಸಂಗಮದೇವ. ಈ ವಚನದ ಅರ್ಥ ಹೀಗಿದೆ. ಈ ವಚನದಲ್ಲಿ ಶಿವನ ಕಾರ್ಯ ವಿಶೇಷಗಳನ್ನು ಸಂಗ್ರಹಿಸಿ ಹೇಳಿದ್ದಾರೆ. ಶಿವನ ಲೀಲೆ ವಿಚಿತ್ರವಾಗಿದೆ ಎಂದು ತಿಳಿಸಿದ್ದಾರೆ. ಅರ್ಜುನನು ತನ್ನ ಬಾಣದಿಂದ ಹೊಡೆದರೆ ಒಲಿದು ಅವನಿಗೆ ಪಾಶುಪತಾಸ್ತ್ರ ಕೊಟ್ಟೆ. ಅದೇ ಕಾಮನು ಹೂವಿನ ಬಾಣದಿಂದ ಹೊಡೆದರೆ ಅವನನ್ನು ಸುಟ್ಟು ಹಾಕಿದೆ. ಹಗಲು ರಾತ್ರಿ ಬೇಟೆಯಾಡಿ ಪ್ರಾಣಿಗಳನ್ನು ಕೊಂದ ಬೇಡರ ಕನ್ನಪ್ಪನನ್ನು ಕೈಲಾಸಕ್ಕೆ ಒಯ್ದೆ. ಶಿವನೇ, ಎನ್ನನ್ನು ಏತಕ್ಕೆ ಬೇಡವೆಂದು ತಿರಸ್ಕರಿಸುವೆ ಕೂಡಲ ಸಂಗಮದೇವ ಎಂದು ಬೇಡಿಕೊಂಡಿದ್ದಾರೆ ಬಸವಣ್ಣವರು. ಮುಂದಿನ ವಚನ ಹೀಗಿದೆ. ಮನವೇ ಸರ್ಪ ತನುವೇ ಹೇಳಿಗೆ, ಹಾವಿನೊಡತನದ ಹುದುವಾಳಿಗೆ, ಇನ್ನಾವಾಗ ಕೊಂದಿಹುದೆಂದರಿಯೇ, ಇನ್ನಾವಾಗ ತಿಂದಿಹುದೆಂದರಿಯೇ, ನಿಚ್ಚ ನಿಚ್ಚಕ್ಕೆ ನಿಮ್ಮ ಪೂಜಿಸಬಲ್ಲೊಡೆ ಅದೇ ಗಾರುಡ ಕೂಡಲ ಸಂಗಮದೇವ.
ಇದರ ಅರ್ಥ ಹೀಗಿದೆ. ಮನಸ್ಸನ್ನು ನಿಯಂತ್ರಿಸುವ ಬಗೆಯನ್ನು ಸರ್ಪದ ಉದಾಹರಣೆಯಿಂದ ಈ ವಚನದಲ್ಲಿ ವಿವರಿಸಲಾಗಿದೆ. ದೇವಪೂಜೆ, ಗುರುಸೇವೆ, ಧ್ಯಾನ, ಶರಣಸೇವೆ ಮುಂತಾದವು ಮನೋನಿಯಂತ್ರಣದ ಸಾಧನಗಳಾಗಿರುವವು. ಮನಸ್ಸು ಸರ್ಪದಂತೆ, ಶರೀರವೇ ಅದನ್ನು ಮುಚ್ಚಿಟ್ಟಿರುವ ಬುಟ್ಟಿಯಾಗಿದೆ. ಆ ಮನಸ್ಸು ಶರೀರವನ್ನು ಯಾವಾಗ ಕೊಲ್ಲುವುದೋ ಅದು ಯಾರಿಗೂ ತಿಳಿಯುವುದಿಲ್ಲ. ಆಧ್ಯಾತ್ಮಿಕವಾಗಿ ಪಂಚೇಂದ್ರಿಯಗಳ ಹಿಡಿಯಾಗಿರುವ ಮನಸ್ಸು ಸರ್ಪದಂತಿದೆ. ವಿಷಯಗಳೇ ವಿಷವಾಗಿವೆ. ಜೀವನು ಶರೀರವೆಂಬ ಬುಟ್ಟಿಯಲ್ಲಿ ಈ ವಿಷ ಸರ್ಪದೊಂದಿಗೆ ಇದ್ದಾನೆ. ಜೀವನಿಗೆ ಅಪಾಯ ಸಂಭವಿಸಬಾರದೆಂದಾದರೆ ಕೂಡಲ ಸಂಗಮ ದೇವ ನಿಮ್ಮ ಪೂಜೆಯೇ ಆ ಸರ್ಪವನ್ನು ನಿಯಂತ್ರಿಸುವ ಗಾರುಡ ವಿದ್ಯೆ ಎಂದಿದ್ದಾರೆ ಬಸವಣ್ಣವರು.